ಜಿಲ್ಲಾ ಬಡಗಿ ಕೆಲಸಗಾರರ ಕ್ಷೇಮಾಭಿವೃದ್ಧಿ ಸಂಘ ವತಿಯಿಂದ ಜಾಕೀರ್ ಹುಸೇನ್ ಸುಮಾರು 10 ವರ್ಷಗಳಿಂದ ಸರ್ಕಾರಕ್ಕೆ ಒತ್ತಾಯಿಸುತ್ತಿದ್ದೇವೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಬಡಗಿ ಕೆಲಸಗಾರರು ಕುಟುಂಬಗಳು ಹೆಚ್ಚಾಗಿದ್ದಾರೆ. ಆದುದರಿಂದ ಕೂಲಿ ಕಾರ್ಮಿಕರಿಗೆ ನಿವೇಶನ ಕಟ್ಟಿಸಿಕೊಡಬೇಕೆಂದು ಸುಮಾರು 10 ಎಕರೆ ಜಮೀನನ್ನು ಗುರುತಿಸಿದ್ದೇವೆ. ಸರ್ಕಾರ ಇದನ್ನು ಪರಿಗಣಿಸಿ ಬಡವರಿಗೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಭರವಸೆ ಇದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರು ಇದನ್ನು ಪರಿಗಣಿಸಬೇಕೆಂದು ಮನವಿ ಮಾಡಿಕೊಂಡರು.
ಬಡಗಿ ಜನಾಂಗ ಸರ್ಕಾರಕ್ಕೆ ಏನ್ ಬೇಡಿಕೆ ಇಡ್ತಾ ಇದ್ದೀರಾ ಸರ್?
ಸರ್, 418 ಮನೆ ನಮ್ಮದು. ಒಂದು 10 ಎಕರೆ 18 ಕುಂಟೆ ನಾವು 10, 13 ವರ್ಷ ಆಯಿತು ಸರ್ಕಾರಕ್ಕೆ ನಾವು ಕೊಟ್ಟು, ಅವರು ಮಾಡ್ತಾ ಇಲ್ಲ. ಈ BJP ಸರ್ಕಾರ ಇತ್ತು ಮೊದಲೇ. ಇವಾಗ ಬಂದು ಒಂದು ವರ್ಷ, ಒಂದೂವರೆ ವರ್ಷ, ಒಂದು ವರ್ಷ ಆಗೈತೆ. ಸರ್ಕಾರ ಒಳ್ಳೆ ಕೆಲಸ ಮಾಡುತ್ತೆ. ನಮ್ಮದು ಮಾಡಿದರೆ ನಾವು ನೆನೆಸ್ತೀವಿ. ನಾವು ಬಡವರು ಇರೋದು, ಎಲ್ಲ ಜಾತಿಯರು ಇದ್ದೇವೆ ನಾವು. ಒಳ್ಳೆ ಒಂದು 418 ಮನೆ ಮಾಡಿದರೆ ನಮ್ಮದೇ ಜಾಗ, ನಮ್ಮದು ಖರೀದಿ ಮಾಡಿರೋದು. ಬಡವರು ಆಸ್ತಿ ಖರೀದಿ ಮಾಡಿ ನಾವು ಜಮೀನು ಸರ್ಕಾರಕ್ಕೆ ಬಿಟ್ಟಿದ್ದೀವಿ, ಕೊಟ್ಟಿದ್ದೀವಿ ರಾಜೀವ್ ಗಾಂಧಿ ಸ್ಕೀಮ್ನಾಗ. ಇವ್ರು ಮಾಡ್ತಾ ಇಲ್ಲ. ನಾವು ಕಾಂಗ್ರೆಸ್
ವಿಳಂಬ ಧೋರಣೆ ಅನುಸರಿಸ್ತಾ ಇದ್ದಾರೆ.
ಯಾಕೋ ಗಮನ ಕೊಡ್ತಾ ಇಲ್ಲ ಇವರು. ಏನೋ ಭಾಳ ಬ್ಯುಸಿ ಇದ್ದಾರೆ, ಗಮನ ಕೊಡ್ತಾ ಇಲ್ಲ. ಅದು ಗಮನ ಕೊಟ್ಟರೆ ನಮಗೆ ಒಂದು ಮನೆ ಆಗ್ತವೆ. ಲೇಬರ್ ಮಿನಿಸ್ಟರ್ ಹತ್ರ ಸರ್, 10 ಎಕರೆ 18 ಕುಂಟೆ ಐತೆ.
ಇದೆ ಸರ್ ಜಮೀನು?
ಲೇಬರ್ ಮಿನಿಸ್ಟರ್ ಹತ್ರ ಹೋಗಿದ್ವಿ, ಜಮೀರ್ ಅಹಮದ್ ಹತ್ರ ಹೋಗಿದ್ವಿ, ಜಮೀರ್ ಅಹಮದ್ ಸಾಹೇಬ್ರ ಹತ್ರ ಹೋಗಿದ್ವಿ. ನಾಲ್ಕೈದು ಸತಿ ಭೇಟಿ ಆಗಿದ್ವಿ. ದುರ್ಗಕ್ಕೂ ಬಂದಿದ್ದರು ಅವರು. ಆಮೇಲೆ ಅನ್ವರ್ ಬಾಷಾ ಅವರು ಹೇಳಿದ್ದಾರೆ. ಅನ್ವರ್ ಬಾಷಾ ನಮಗೆ ಪಾಪ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಈ ಎಲೆಕ್ಷನ್ ಮಧ್ಯಕ್ಕೆ ಎಲೆಕ್ಷನ್ ಬಂದೈತೆ. ಇವಾಗ ಎಲೆಕ್ಷನ್ ಆದಮೇಲೆ ಭೇಟಿ ಆಗ್ತೀವಿ. ಅದಕ್ಕೆ ಒಂದೊಂದು ಸತಿ ಭೇಟಿ ಆಗೋಣ ಅಂತ ಹೋಗಿದ್ವಿ. ಎಲೆಕ್ಷನ್ನಿಂದ ವಿಳಂಬ ಐತೆ, ಅದರಿಂದ.
ಸರ್ಕಾರಕ್ಕೆ ಏನ್ ಬೇಡಿಕೆ ಇಡ್ತೀರಾ ಸರ್ ನೀವು?
ಸರ್ಕಾರಕ್ಕೆ ಬೇಡಿಕೆ ಅಂದರೆ ನಮ್ಮದು ಜಮೀನು, ನಮ್ಮದು ಮನೆ ಕಟ್ಕೊಡ್ರಿ ಅಂತ ಹೇಳಿದ್ವಿ. ಅವರು ಜಮೀನು ಹುಡುಕ್ತಿದ್ದಾರೆ ಅವರೇ ಸರ್ಕಾರದವರು. ಇಡೀ ಕರ್ನಾಟಕದಲ್ಲಿ ಜಮೀನಿಲ್ಲ. ನಾವೇ 10 ಎಕರೆ 15 ಕುಂಟೆ ನಾವೇ ಬಿಟ್ಕೊಟ್ಟಿದ್ದೀವಿ.
ಇವಾಗ 10 ಎಕರೆ ನಿಮ್ ಜಮೀನಿದೆ.
ಹಾಂ ಸರ್.
10 ಎಕರೆ ನಿಮ್ ಜಮೀನು ದಾನದ ರೂಪದಲ್ಲಿ ಕೊಡ್ತೀರಾ ಏನೇನು ಬರೀ
ಇಲ್ಲ, ಕಂಡೀಷನ್ ಮೇರೆಗೆ, ಸರ್ಕಾರಕ್ಕೆ ಕಂಡೀಷನ್ ಮೇರೆಗೆ. ಅವರು ನಮಗೆ ಶಕ್ತಿ ಇಲ್ಲಲ್ಲ ಮಾಡೋಕ್ಕೋಸ್ಕರ, ಬಡವರು, ಅದಕ್ಕೆ ಮನೆ ಕಟ್ಕೊಡ್ತಾರೆ. ನಮ್ಮ ಜಮೀನು ನಮ್ಮದು, ಜನ ನಮ್ಮದು.
ಸರ್, ನೀವೇ ಕೊಡ್ಬೋದಾಗಿತ್ತಲ್ವಾ ಜನಕ್ಕೆ? ಹಂಗಾದ್ರೆ ಬಡಗಿ ಜನಕ್ಕೆ ಸರ್ಕಾರದಿಂದ ಯಾಕೆ ಕೊಡಿಸ್ಬೇಕು?
ಏ ಇಲ್ಲ, ಮನೆ ಕಟ್ಟಕ್ಕೆ ನಿವೇಶನ ಮಾಡೋಕ್ಕೆ ಕೊಡೋಕೆ ನಾವು ಜಾಗ ತೊಗೊಂಡಿದ್ವಿ. ನಿವೇಶನ ಕೊಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ರು. 10 ವರ್ಷ ಆಯಿತು, ಇನ್ನವರೆಗೂ ಆಗಿಲ್ಲ.
ಇವಾಗ ಸರ್ಕಾರ, ಇವಾಗ ಕಾಂಗ್ರೆಸ್ ಸರ್ಕಾರ ಇದೆ, ನಿಮ್ಮದೇ ಸರ್ಕಾರ ಇದೆ.
ಹಾಂ ಸರ್.
ವಸತಿ ಸಚಿವರು ಜಮೀರ್ ಅಹಮದ್ ಖಾನ್ ಅವರು ಇದ್ದಾರೆ. ಅವ್ರಿಗೆ ಮೆಮೊರಮ್ ಸಹ ಸಲ್ಲಿಸಿದ್ದೀರಾ. ಇವತ್ತು ಸಹ ಭೇಟಿ ಆಗಲಿಕ್ಕೆ ಬಂದಿದ್ದೀರಾ, ಏನು ಹೇಳ್ತಾ ಇದ್ದೀರಾ?
ಅದೇ ಇವಾಗ ಭೇಟಿ ಆಗಕ್ಕೆ ಹೋಗಿದ್ರೆ ಅಲ್ಲಿ ಜನ ಜಾತ್ರೆ ಆಗೈತೆ. ಎಲೆಕ್ಷನ್ ಆದಮೇಲೆ ನಾವು ಬರ್ತೀವಿ. ಎಲೆಕ್ಷನ್ ಆದಮೇಲೆ ಬರ್ತೀವಿ ಸರ್.
ಇವತ್ತು ಸುಮಾರು ಒಂದು 2 ವರ್ಷಗಳ ಕಾಲ ಚಿತ್ರದುರ್ಗದಲ್ಲಿ ಬಡಗಿ ಜನಾಂಗಕ್ಕೆ ಜಮೀನು ನೀಡಿದ್ರಿ. ಇವತ್ತು ಸರ್ಕಾರ ಯಾಕೋ ವಿಳಂಬ ಧೋರಣೆ ಅನುಸರಿಸ್ತಾ ಇದೆಯಲ್ಲ ಸರ್?
ಇದು ಏನು ವಿಳಂಬ ಯಾಕಾಯ್ತಂದರೆ, ಈ ಹಿಂದೆ ಸುಮಾರು 13 ವರ್ಷ ಆಯ್ತೆಲ್ಲ ಜಮೀನು ರೆಡಿ ಮಾಡಿ 418 ಸೈಟ್ಗಳು ನಗರಸಭೆಗೆ ಕೊಟ್ಟಿದ್ದೀವಿ, ಅಲ್ಲಿ ಅರ್ಬನ್ ಡೆವಲಪ್ಮೆಂಟಿಗೆ ಕೊಟ್ಟಿದ್ದೀವಿ. ಆದರೆ ಇಲ್ಲಿ ವಿಳಂಬ ಏನಾಗಿದೆ ಅಂದರೆ ಸ್ವಲ್ಪ ಕೋಆಪ್ರೇಷನ್ ಮಾಡಲಿಲ್ಲ ಹಿಂದಿನ ಸರ್ಕಾರ. ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೋಸ್ಕರ ನಾವು ಬೆಂಗಳೂರಿಗೆ ಬಂದಿದ್ವಿ. ಕೆಲವು ಅಧಿಕಾರಿಗಳಿಗೆ ನಾವು ಭೇಟಿ ಮಾಡಿದ್ವಿ. ಅವರು ಚುನಾವಣೆ ಸೆಂಟ್ರಲ್ ಗೌರ್ಮೆಂಟ್ 4ನೇ ತಾರೀಕು ಚುನಾವಣೆ ಕೌಂಟಿಂಗ್ ಆದ ನಂತರ ಬಂದು ಭೇಟಿ ಮಾಡಿ ಅಂತೇಳಿ. ನಿವೇಶನ ಈಗ ಸೈಟ್ ಇದ್ದಾವೆ, ಸೈಟಿನಲ್ಲಿ ಅವ್ರು ಕಟ್ಕೊಳ್ಳೋದಕ್ಕೆ ಶಕ್ತಿ ಇಲ್ಲ. ಸರ್ಕಾರದಲ್ಲಿ ಭಾಳಷ್ಟು ಸ್ಕೀಮ್ಗಳಿದ್ದಾವೆ, ರಾಜೀವ್ ಗಾಂಧಿ ಸ್ಕೀಮ್ಗಳಿರ್ಬೋದು. ಈಗ ಚಿತ್ರದುರ್ಗದಲ್ಲಿ ಮಂಡಕ್ಕಿ ಬಟ್ಟಿ ಅವರಿಗೆ ಕೊಟ್ಟಿದ್ದಾರೆ, 84 ನಿವೇಶನ ಸರ್ಕಾರದವರೇ ಕಟ್ಕೊಟ್ಟಿದ್ದಾರೆ. ಅವ್ರು ಯಾರೂ ಹಣ ಕಟ್ಟಿಲ್ಲ, ಏನಿಲ್ಲ. ಇವರು ನಿವೇಶನ ಆಲ್ರೆಡಿ ಇದೆ, ನಿವೇಶನದ ಮೇಲೆ ಒಂದು ಸ್ಕೀಮ್ ಇದೆ, ಆ ಸ್ಕೀಮ್ನಲ್ಲಿ ಬಡವ ಅವಕಾಶ ಇದೆ. ಅದಕ್ಕೆ ನಾವೆಲ್ಲರಿಗೆ ಭೇಟಿ ಮಾಡಿದ್ವಿ. ಈಗ ಜಮೀರ್ ಅಹಮದ್ಗೆ ಭೇಟಿ ಮಾಡೋಕೆ ಹೋಗ್ತಿದ್ದೀವಿ. ಅದೇ ರೀತಿ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಸಹ ನಾವು ಭೇಟಿ ಮಾಡಿದ್ದೀವಿ. ಅವರು ಒಳ್ಳೆ ಸೂಚನೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಸುಮಾರು ಒಂದು 2, 3, 4 ತಿಂಗಳ ಒಳಗಡೆ ಈ ಒಂದು ಕಾರ್ಯಕ್ರಮ ಆಗ್ಬೋದು ಅಂತ ನಮಗೊಂದು ನಂಬಿಕೆ ಬಂದಿದೆ.
ಸರ್ಕಾರದ ಮೇಲೆ ಆಶಾದಾಯಕವಾಗಿದೆಯಾ ನಿಮ್ಗೆ?
ಆಶಾ ಸಿದ್ದರಾಮಯ್ಯನವ್ರಿಗೆ ಸಹ ನಾವು ಕೊಟ್ಟಿದ್ದೀವಿ ಇದು ಮಾಹಿತಿನ. ಸಿದ್ದರಾಮಯ್ಯ ಅವರು ಆ ಶೋಷಿತರ ಸಮಾವೇಶ ದಿವಸ ಬಂದಿದ್ದರು, ಅದನ್ನು ರೆಫರ್ ಮಾಡಿದ್ದಾರೆ. ಅದನ್ನು ಸಂಬಂಧಪಟ್ಟ ಮಂತ್ರಿಗೆ ಮುಖ್ಯಮಂತ್ರಿಗಳು ರೆಫರ್ ಮಾಡಿದ್ದಾರೆ. ಎಲ್ಲ ಕಡೆನೂ ಮಾಡ್ಬೋದು ಅಂತಲೂ ಹೇಳಿದ್ರು. ಅಧಿಕಾರಿಗಳು ಸಹ, ಕಮಿಷನರ್ ಸಹ ಭೇಟಿ ಮಾಡಿದ್ದೀವಿ, ಅವರು ಸಹ ಹೇಳಿದ್ದಾರೆ ನಾವು ಮಾಡಿಕೊಡ್ತೀವಿ ಅಂತ ಅವರು ಮಾತು ಆಶ್ವಾಸನೆ ಕೊಟ್ಟಿದ್ದಾರೆ. ಏನಂದ್ರೆ ಸ್ವಲ್ಪ ತಡ ಆಗಿದೆ ಅಷ್ಟೇ, ಅದನ್ನು ನಾವು 3-4 ತಿಂಗಳೊಳಗಡೆ ಆಗೋ ಸಾಧ್ಯತೆ ಇದೆ ಅಂತ ನಾನು ಹೇಳೋದಕ್ಕೆ.